ದೇಶಿಕೋತ್ತಮ, ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಶಂಭುಲಿಂಗ ಸ್ವರೂಪಿಗಳಾಗಿರುವ ಜಗದ್ಗುರು ಅಪ್ಪಾಜಿಯವರ ಅಡಿದಾವರುಗಳಿಗೆ ಪಡಮಟ್ಟು. ಅದೇ ರೀತಿಯಾಗಿ ಸುಕ್ಷೇತ್ರ Neginahal ಗ್ರಾಮದ ಜಗದ್ಗುರು ಸಿದ್ಧಾರೂಢ ಮಠದ ಪೀಠಾಧಿಪತಿಗಳಾದ ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ವಾಗ್ಮಿಗಳು, ಗುರುಬಂಧುಗಳು ಆಗಿರುವ ಈ ಎಲ್ಲ ಕಾರ್ಯಕ್ರಮದ ರೂವಾರಿಗಳಾಗಿರುವ ಅದ್ವೈತಾನಂದ ಭಾರತಿ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸುತ್ತಾ, ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು ಹಾಗೂ ಬಾಲಯೋಗಿ ಮಾಣಿಕ್ಯ ಚನ್ನ ಋಷಭೇಂದ್ರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸುತ್ತಾ, ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಹಿರಿಯರಾಗಿರುವ ನಿತ್ಯಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಸಕಲ ಪೂಜ್ಯರ ಹಾಗೂ ಮಾತಾಜಿಯವರಿಗೂ ಅನೇಕ ವಂದನೆಗಳನ್ನು ಹೇಳುತ್ತಾ, ಮಹಾತ್ಮರ ಉಪದೇಶಾಮೃತವನ್ನು ಆಲಿಸಿ ಪರಮ ಪವಿತ್ರವಾದ ಈ ಮನುಷ್ಯ ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಳಬೇಕೆಂಬ ಸದಿಚ್ಛೆಯಿಂದ ಇಲ್ಲಿ ಸಮಾವೇಶಗೊಂಡಿರುವ ಶಿವಸ್ವರೂಪಿಗಳೇ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಸಮಯ 10:13 ಆಗ್ಯದ. ಆದ್ರೆ ಎಷ್ಟು ಸಮಯ ಆದರೂ ಕೂಡ ಎಷ್ಟು ಸಮಾಧಾನದಿಂದ ಶಾಂತತೆಯಿಂದ ಮಹಾತ್ಮರ ಪ್ರವಚನವನ್ನು ಆಲಿಸುವಂಥ ಸದ್ಭಕ್ತರು ಎಲ್ಲಿ ಅದಾರಪ್ಪ ಅಂದ್ರೆ ನೇಗಿನಾಳದಾಗ ಅದ. ಹಂಗಂತ ಒಂದು ತಾಸು ಹೇಳ್ತಾನೆ ಅಂತ ತಿಳ್ಕೊಬೇಡ್ರಿ. ಇಂದಿನ ಚಿಂತನೆಗೆ ಅಧಿಕರಣವಾದ ವಿಷಯ ಯಾವುದು ಅಂದ್ರೆ ಅಣ್ಣ ಬಸವಣ್ಣನವರ ಒಂದು ವಚನ, ಪಾಪಿಯ ದನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿಯ ಮಲೆ ಹಾಲು ನಾಯಿಯ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ, ಕೂಡಲ ಸಂಗನ ಶರಣರಿಗಲ್ಲದ ಅರ್ಥ ವ್ಯರ್ಥ ಕಂಡಯ್ಯ ಅಂತ ಒಂದು ವಚನ. ಇಲ್ಲಿ ಬಸವಣ್ಣನವರು ನಮ್ಮ ನಿಮ್ಮ ಎಲ್ಲರ ಸ್ವಭಾವ ಹೆಂಗಿರ್ತದ ಅಂತಂದ್ರೆ, ಪರಮಾತ್ಮ ಸಂಪತ್ತು ಎದಕ್ಕೆ ಕೊಟ್ಟಿರ್ತಾರೋ ಅಂದ್ರೆ ಒಬ್ಬ ಸುಭಾಷಿತಕಾರ ಹೇಳ್ತಾನೆ, ದಾನಾಯ ಲಕ್ಷ್ಮಿ ಸುಕೃತಾಯ ವಿದ್ಯಾ ಚಿಂತಾ ಪರಬ್ರಹ್ಮ ವಿನಿಶ್ಚಿತಾಯ ಅಂತ. ಪರಮಾತ್ಮ ನಮಗೆ ಸಂಪತ್ತನ್ನು ಕೊಟ್ಟಾಗ ದಾನಾಯ ಲಕ್ಷ್ಮಿ, ಸಂಪತ್ತು ಎದಕ್ಕೆ ಬಂದಿರ್ತದಂದ್ರೆ ಸತ್ಪಾತ್ರಕ್ಕೆ ನೀನು ಅದನ್ನು ವಿನಿಯೋಗ ಮಾಡುವಂತ ಲಕ್ಷ್ಮಿ ನಮ್ಮ ಹತ್ರ ಬಂದಿರ್ತಾಳೆ. ಆದ್ರೆ ನಮಗೆ ಸಂಪತ್ತು ಬಂದಾಗ ನಾವು ಅದನ್ನು ಏನು ಮಾಡ್ತೀವಿ ಅಂದ್ರೆ ಸತ್ಪಾತ್ರಕ್ಕೆ ಬಳಸಲಾರದೆ ಕುಪಾತ್ರಕ್ಕೆ ಬಳಸ್ತೀವಿ. ಕುಪಾತ್ರಕ್ಕೆ ಬಳಸೋರು ಯಾರು ಅಂತಂದ್ರೆ, ಕುಪಾತ್ರ ಅಂತಂದ್ರೆ ಕುತ್ಸಿತವಾದ ಸ್ಥಾನ. ಕುತ್ಸಿತ ಸ್ಥಾನ ಅಂದ್ರೆ ಏನು? ನಿಂದನೀಯವಾದ ಸ್ಥಾನ. ಅಲ್ಲಿ ನಾವು ಸಂಪತ್ತನ್ನು ಕೊಟ್ವಿ ಅಂತಂದ್ರೆ ಸರ್ವಜ್ಞನೂ ಕೂಡ ಬೇದಾನ. ಯಾಕಂದ್ರೆ ಸಂಪತ್ತದಲ್ಲ, ಈ ಸಂಪತ್ತನ್ನು ಒಳ್ಳೇದಕ್ಕೆ ವಿನಿಯೋಗ ಮಾಡ್ಬೇಕಂತ. ಈ ಸಂಪತ್ತನ್ನು ಕೆಟ್ಟದಕ್ಕೆ ಕೊಟ್ವಿ ಅಂತಂದ್ರೆ ಆ ಸಂಪತ್ತು ನಮ್ಮನ್ನು ನೋಡಿ ಲಕ್ಷ್ಮಿ ನಗ್ತಾಳ, ಮೂರ್ಖ, ನಾನು ನಿನ್ನ ಹತ್ರ ಎದಕ್ಕೆ ಬಂದಿದ್ದೆ, ನೀ ಯಾವುದಕ್ಕೆ ವಿನಿಯೋಗ ಮಾಡ್ತಾ ಇದ್ದೀಯ ಅಂತ. ಆದ್ದರಿಂದ ಇಲ್ಲಿ ಪಾಪಿಯದನ ಪ್ರಾಯಶ್ಚಿತ್ತಕ್ಕಲ್ಲದೆ, ಯಾರು ಪಾಪಿ ಅದನಲ್ಲ ಆ ಪಾಪಿ ದನ ಸಂಪತ್ತೇನದ ಅದು ಅನ್ಯಾಯಕ್ಕೆ ಹೊಕ್ಕತಿ ವಿನಃ ಸತ್ಪಾತ್ರಕ್ಕೆ ಅದರ ವಿನಿಯೋಗ ಆಗೋದಿಲ್ಲ. ಒಬ್ಬ ಸಾಹುಕಾರ, ನಡೆದ ಘಟನೆ ಇದು, ಊರ ಹೆಸರು ಹೇಳೋದಿಲ್ಲ ನಾನು. ಒಬ್ಬ ಮಹಾತ್ಮರು ದೊಡ್ಡ ಕಾರ್ಯಕ್ರಮ ಮಾಡಕತ್ತಿದ್ರು. ಸಾಹುಕಾರ್ಗೆ ಹೋಗಿ, ಸಾಹುಕಾರ ಇವತ್ತು ಒಂದು ದಿವಸದ್ದು ಪ್ರಸಾದದ ನೋಡ್ಕೊಳ್ರಿ ಅಂತ ಹೇಳಿದ್ರೆ 100 ಎಕರೆ ಕಬ್ಬಿತ್ತ ಒಂದು. ಆ ಸಾಹುಕಾರ ಅಂದ, ನಾವ್ಯಾಕೆ ಕೊಡ್ಬೇಕ್ರಿ ಪ್ರಸಾದ, ನಾವ್ಯಾಕೆ ಮಾಡಿಸ್ಬೇಕು ಅಂತ ಸ್ವಾಮಿಗಳಿಗೆ ಮನಸ್ಸಿಗೆ ನೋವಾಗೋಂಗೆ ಮಾತಾಡಿದ. ಮುಂದೆ ಒಂದು ವಾರದಾಗ ಏನಾಯ್ತಂದ್ರೆ ಆ ಊರಾಗ ಒಂದು ನಾಟಕ ಇತ್ತು. ನಾಟಕ ಈಗ ನಮ್ಮ ಅಪ್ಪಗಳು ಹೇಳಿದ್ರಲ್ಲ, ಹಂಗೆ ನಾಟಕಕ್ಕೊಬ್ಬ ಪಾತ್ರಧಾರಿ ಹೆಣ್ಮಗಳು ಬಂದಿದ್ಲು, ಒಂದಿಬ್ಬರು. ಅವರನ್ನು ತಗೊಂಡು ತನ್ನ ಮನೆಯಲ್ಲಿ ಇಟ್ಕೊಂಡು ಅವರಿಗೆಲ್ಲ ವ್ಯವಸ್ಥೆ ಮಾಡಿದ ದೊಡ್ಡ ಸಾಹುಕಾರ. ಒಳ್ಳೆ ಕಾರ್ಯ ಕೊಡಲಿಲ್ಲ, ಮಹಾತ್ಮರು ಪ್ರಸಾದ ಮಾಡ್ಸಾಕತ್ತೀವಿ, ಸತ್ಸಂಗ ನಡೆದದ, ಮಹಾತ್ಮರು ಬಂದಿದಾರು, ಶಾಸ್ತ್ರ ಪುಣ್ಯ ಕತೆ ನಡೆದಾವ ಅಂದ್ರೆ ಕೊಡಲಿಲ್ಲ. ಏನಾಯ್ತು ಅಂದ್ರೆ ಕುಪಾತ್ರ ಅವ್ರನ್ನ ಇಟ್ಕೊಂಡು ಅವ್ರಿಗೆ ಊಟ ಹಾಕಿ ಅವ್ರಿಗೆಲ್ಲ ಇದು ಮಾಡಿದ. ಹೋಗುವಾಗ ಏನಾಯ್ತು ಅಂದ್ರೆ ತನ್ನ ಹೊಸ ಕಾರ್ ತಂದಿದ್ದ. ಆ ಕಾರ್ನ್ಯಾಗ ಅಲ್ಲಿ ಹತ್ತಿರದ ಊರು ಸಿಟಿ ಕಳ್ಸಕ್ಕೆ ಹೋಗುವಾಗ ಕಾರ್ ಆಕ್ಸಿಡೆಂಟ್ ಆಗಿ ಆ ಕಾರು ನುಗ್ಗಾಯಿತು. ಆ ಕಾರ್ ಆಕ್ಸಿಡೆಂಟಲ್ಲಿ ಅವನ ಮಗನೂ ತೀರ್ಕೊಂಡ.
ಹೇಳಕ್ಕೆ ಕಾರಣ ಏನು ಅಂತಂದ್ರೆ, ಸಂಪತ್ತನ್ನು ಸರಿಯಾಗಿ ವಿನಿಯೋಗ ಮಾಡಲಿಲ್ಲ ಅಂತಂದ್ರೆ ಕುಪಾತ್ರದಾನೇನ ಭವೇದ್ ದರಿದ್ರ ದರಿದ್ರ ಭಾವಾತ್ ಕರೋತಿ ಪಾಪಂ ಪಾಪ ಪ್ರಭಾವಾತ್ ನರಲೋಕವಾಸಿ ಪುನರೇವ ದುಃಖಿ ಪುನರೇವ ನರಕಿ ಅಂತ ಒಬ್ಬ ಸುಭಾಷಿತಕಾರ ಹೇಳ್ತಾನೆ. ಸಂಪತ್ತು ಬಂದಾಗ ಅದನ್ನು ಒಳ್ಳೆಯದಕ್ಕೆ ನೀ ಉಪಯೋಗ ಮಾಡಲಾರದ ನೀನು ಕುಪಾತ್ರಕ್ಕೆ ಅಂದ್ರೆ ಎಲ್ಲಿ ಕೊಡಬಾರದು. ಈಗ ಕುಡಿಯವ ಬಂದ ಅಂತ ತಿಳ್ಕೊ, ಅಂಥ ಕುಡಿಯೋವನಿಗೆ 100 ರೂಪಾಯಿ ಕೊಟ್ಟು ಅಂದ್ರೆ ನಾವೇನು ಮಾಡ್ತಾನ, ಕುಡಿತಾನ. ಕುಡಿದು ಹೋಗಿ ಮನ್ಯಾಗ ಹೆಂಡತಿ ಮಕ್ಕಳನ್ನ ಹೊಡಿತಾರ, ಅಥವಾ ಇನ್ನೊಂದು ಅಪಾರ್ಥ ಕೆಲಸ ಮಾಡ್ತಾನ, ಅನರ್ಥ ಕೆಲಸ ಮಾಡ್ತಾನ. ಆ ಪಾಪಕ್ಕೆ ಯಾರು ಗುರಿ ಅಂತಂದ್ರೆ ನೀನ ಕಾರಣ ಆಗ್ತಿದೆ. ಅದಕ್ಕೆ ಕುಪಾತ್ರದಾನೇನ ಭವೇದ್ದರ ದರಿದ್ರ. ಆ ಕುಪಾತ್ರದಲ್ಲಿ ನೀ ದಾನ ಮಾಡಿದಿ ಅಂತಂದ್ರೆ ಅದರಿಂದ ನಮಗೇನು ಬರ್ತದಂದ್ರೆ ಬಡತನ ಆಗ್ತದೆ, ನಮ್ಮ ಸಂಪತ್ತು ಹೋಗ್ತದೆ, ನಾವು ನರಕಕ್ಕೆ ಗುರಿ ಆಗ್ತೇವೆ. ಅದಕ್ಕೆ ಪರಮಾತ್ಮ ನಮಗೆ ಸಂಪತ್ತು ಕೊಟ್ಟಾಗ ನಾವು ಏನು ಮಾಡಬೇಕು ಅಂತಂದ್ರೆ ಒಳ್ಳೆಯದಕ್ಕೆ ಭಗವಂತ ಸಂಪತ್ತು ಕೊಟ್ಟಾಗ ಆ ಸಂಪತ್ತನ್ನು ಒಳ್ಳೆಯದಕ್ಕೆ ಉಪಯೋಗ ಮಾಡಬೇಕು, ಸತ್ಕಾರ್ಯಗಳಿಗೆ ಉಪಯೋಗ ಮಾಡಬೇಕು. ಅದನ್ನು ಒಬ್ಬ ಸುಭಾಷಿತಕಾರ ಹೇಳಿದ, ಚತ್ವಾರೋ ಧನದಾಯಾದ ಧರ್ಮ ಅಗ್ನಿ ನೃಪತಸ್ಕರ ತಸ್ಯ ಜ್ಯೇಷ್ಠಾವಮಾನೇನ ತ್ರಯ ಕುಪ್ಯಂತಿ ಸಹೋದರ ಅಂತ. ನಾವು ಗಳಿಸಿರ್ತಕ್ಕಂಥ ಸಂಪತ್ತದಲ್ಲ, ಈ ಸಂಪತ್ತಿಗೆ 4 ಮಂದಿ ದಾಯಾದಿಗಳದಾರಂತ. ಅಂದ್ರೆ ಇದಕ್ಕೆ ಸಂಬಂಧಿಕರು 4 ಮಂದಿ ಅದಾರ, ಭಾಗಿದಾರರು. ಚತ್ವಾರೋ ಧನದಾಯಾದ ಧರ್ಮ ಅಗ್ನಿ ನೃಪತಸ್ಕರಾಹ. ನೀನು ಮೊದಲನೇದಾಗಿರ್ತಕ್ಕಂಥ ಧರ್ಮ ಕಾರ್ಯಗಳಿಗೆ, ಪುಣ್ಯ ಕಾರ್ಯಗಳಿಗೆ ಪರಮಾತ್ಮನ ಸಂಪತ್ತು ಕೊಟ್ಟಾಗ ಅದನ್ನು ವಿನಿಯೋಗ ಮಾಡಲಿಲ್ಲ ಅಂದ್ರೆ, ಕೊಡಲಿಲ್ಲ ಅಂತಂದ್ರೆ ಅದು ಹೆಂಗಾಗ್ತದಂತಂದ್ರೆ ಆ ಸಂಪತ್ತು ಸಿಟ್ಟಾಗಿ ತ್ರಯ ಕುಪ್ಯಂತಿ ಸಹೋದರ, ಮುಂದೇನಾಗ್ತದ, ಅಗ್ನಿಗಾದರೂ ಹೋಗ್ತದ, ಅಂದ್ರೆ ಬೆಂಕಿ ಬೀಳ್ತದ. ಇಲ್ಲ ಅಂತಂದ್ರೆ ರಾಜನಾದರೂ ಅಪಹರಣ ಮಾಡ್ತಾನ, ಕಳ್ಳನಾದರೂ ಅಪಹರಣ ಮಾಡ್ಕೊಂಡು ಹೋಗ್ತಾನ. ಅದಕ್ಕೆ ನಾವು ಸಂಪತ್ತು ಬಂದಾಗ ಜಿಪುಣತನವನ್ನು ಮಾಡಬಾರದು. ಕೃಪಣಸ್ಯ ವಿತ್ತಂ ಸುನಪುಚ್ಚಮಿವ ತುಚ್ಚಂ ಅಂತ ಒಬ್ಬ ಸುಭಾಷಿತಕಾರ ಹೇಳ್ತಾನೆ. ಜಿಪುಣನ ಸಂಪತ್ತು ಹೆಂಗಿರ್ತದಂತಂದ್ರೆ ಅದಕ್ಕೊಂದು ಉದಾಹರಣೆ ಕೊಟ್ಟಿದ್ದಾರೆ ಅವರು. ಸರ್ಪಭೂಷಣರು ಅದನ್ನ ಹೇಳಿದರು, ಏಕೆ ದನ ವಿರುದ್ಧ ಲೋಭವನ್ನು ಮಾಡುತ್ತಿರ್ಪೆ ಮನುಜ, ನಿನಗೆ ಅದರಿಂದ ಹುದೇನು. ಸಂಪತ್ತು ಬಂದಾಗ ಜಿಪುಣತನ ಏನು ಯಾಕೆ ಮಾಡ್ತಿದ್ದಿ? ಅದರಿಂದ ನಿನ್ನ ಅಂಗಕ್ಕೂ ಸುಖ ಇಲ್ಲ, ಇನ್ನು ನಿನ್ನ ನಂಬಿದಂಥ ಹೆಂಡತಿ ಮಕ್ಕಳು ಅವ್ರಿಗೂ ಸುಖ ಇಲ್ಲ. ಈ ಜಿಪುಣರು ಇರ್ತಾರಲ್ಲ, ಎಷ್ಟ ಸಂಪತ್ತಿರಲಿ ಎಷ್ಟ ಸಾಹುಕಾರ ಇರಲಿ, ಅವರು ಮನ್ಯಾಗ ಒಂದು ದಿವಸ ಹೊಟ್ಟೆ ತುಂಬ ಊಟ ಮಾಡೋದಿಲ್ಲ.
ಆಮೇಲೆ ಹೆಂಡ್ರು ಮಕ್ಕಳನ್ನು ಕೂಡ ಸರಿಯಾಗಿ ಊಟ ಮಾಡೋಕೆ ಬಿಡೋದಿಲ್ಲ. ಅದಕ್ಕೆ ಒಬ್ರು ಹೇಳಿದ್ರಿ, ಭಾಳ ಜಿಪುಣ ಸಾವ್ಕಾರ ಹೆಂಗಿರ್ತಾರಂದ್ರೆ, ಈ ಮದುವೆ ಮುಂಜಿ ಇದ್ದಲ್ಲಿ ಈ ಜಗಳ ಅದು ಬಿಡ್ಸಕ್ಕೆ ಹೋಗಿರ್ತಾರಲ್ಲ, ಅಲ್ಲೇ ಹೊಟ್ಟೆ ತುಂಬ ಊಟ ಮಾಡಿ ಬರ್ತಾರಂತವ್ರು ಜಿಪುಣ ಸಾವ್ಕಾರಗಳು. ಅದಕ್ಕೆ ಈ ಸಂಪತ್ತು ಹೆಂಗೈತಿ ಅಂತಂದ್ರೆ, ಇನ್ನೊಬ್ಬ ಸುಭಾಷಿತಕಾರ ಹೇಳ್ತಾನೆ, ದಾನಂಭೋಗೋ ನಾಶಸ್ತಿಸ್ರೋ ಗತಯೋ ಭವಂತಿ ವಿತ್ತಸ್ಯ ಯೋ ನ ದದಾತಿ ನ ಭುಂಕ್ತೆ ತಸ್ಯ ತೃತೀಯ ಗತಿರ್ಭವತಿ ಅಂತ. ದಾನಂಭೋಗೋ ನಾಶಸ್ತಿಸ್ರೋ, ನೀನು ಸಂಪತ್ತು ಬಂದಾಗ ದಾನ ಮಾಡ್ಬೋ, ಇಲ್ಲ ಅಂತಂದ್ರೆ ಅದನ್ನು ಭೋಗವನ್ನು ಮಾಡು. ನಿನ್ನ ಸತಿ ಪುತ್ರ ಬಂಧು ಬಾಂಧವರನ್ನು ಕೂಡಿಕೊಂಡು ಅದನ್ನು ಉಪಭೋಗ ಮಾಡು. ದಾನಂಭೋಗೋ ನಾಶಸ್ತಿಸ್ರೋ, ಇದನ್ನು ಮಾಡಲಿಲ್ಲ ಅಂತಂದ್ರೆ ಸಂಪತ್ತಿಗೆ ಮೂರನೇ ಗತಿ ಯಾವುದು ಅಂತಂದ್ರೆ ನಾಶ. ಸಂಪತ್ತೇನಾಗಿ ಹೋಗ್ತದ? ನಾಶ ಆಗಿ ಹೋಗ್ತದ. ಅದಕ್ಕೆ ನಾವು ಪರಮಾತ್ಮ ಸಂಪತ್ತು ಕೊಟ್ಟಾಗ ಏನು ಮಾಡಬೇಕು ಅಂತಂದ್ರೆ, ಕೃಪಣತನವನ್ನು ಮಾಡದೆ, ಜಿಪುಣತನವನ್ನು ಮಾಡದೆ, ನಮ್ಮ ಕೈಲಿ ಆದಷ್ಟು ಯಥಾಶಕ್ತಿ ದಾನಂ ಅಂತ ಹೇಳ್ಕೊಂಡು ಬಂದಿದ್ದಾರೆ. ದಾನವನ್ನು ಕೂಡ ದಾತವ್ಯಮಿತಿ ಯದ್ದಾನಂ ದೀಯತೆ ಅನುಪಕಾರಿಣೆ ದೇಶೇ ಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಸ್ಮೃತಂ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ. ದಾತವ್ಯಮಿತಿ ಯದ್ದಾನಂ, ದಾತವ್ಯಂ ಅಂದ್ರೆ ಕೊಡಲೇಬೇಕಂತ. ಸತ್ಪಾತ್ರಕ್ಕೆ ಪರಮಾತ್ಮನ ಸಂಪತ್ತು ಕೊಟ್ಟಾಗ ದಾತವ್ಯಮಿತಿ ಯದ್ದಾನಂ ದೇಶೇ ಕಾಲೇ ಚ ಪಾತ್ರೇ ಚ. ಮತ್ತು ದಾನ ಹೆಂಗೆ ಮಾಡಬೇಕು ಅಂತಂದ್ರೆ ದೇಶ, ದೇಶ ಅಂದ್ರೆ ಪ್ರದೇಶ, ಪುಣ್ಯಕ್ಷೇತ್ರಗಳಲ್ಲಿ ದಾನವನ್ನು ಮಾಡಿದ್ರೆ ಪುಣ್ಯ ಆಧಿಕ್ಯ ಆಗ್ತದ. ದೇಶ, ಕಾಲ, ಕಾಲ ಅಂತಂದ್ರೆ ಸಮಯ, ದೇಶ, ಕಾಲ, ಪಾತ್ರ. ಪಾತ್ರ ಅಂದ್ರೆ ಯೋಗ್ಯ ವ್ಯಕ್ತಿಯನ್ನು ಅರಿತು ನೀ ಅವಂಗ ಕೊಟ್ರೆ ನಿನಗೆ ಪುಣ್ಯ ಬರಬೇಕು. ಅಪಾತ್ರ ವ್ಯಕ್ತಿ ಕೊಟ್ಟಿ ಅಂದ್ರೆ, ಅಯೋಗ್ಯ ವ್ಯಕ್ತಿಗೆ ನೀವು ದಾನ ಮಾಡಿದಿರಿ ಅಂತಂದ್ರೆ, ಈಗ ನೀವು ಕೊಟ್ಟ ಸಂಪತ್ತನ್ನು ನಾ ತಗೊಂಡು ಹೋದೆ ಅಂತ ತಿಳ್ಕೊ, ತಗೊಂಡು ಹೋಗಿ ಅಪಾತ್ರಕ್ಕೆ ಅಥವಾ ನನ್ನ ವೈಯಕ್ತಿಕ ಇದಕ್ಕೆ ಹಾಕಿಬಿಟ್ರೆ ಅದೇನಾಗ್ತದಂದ್ರೆ ಪಾಪ ಬರ್ತದೆ. ನೀವು ಕೊಟ್ಟ ಸಂಪತ್ತು ಏನಾಗಬೇಕು? ಸತ್ಪಾತ್ರಕ್ಕೆ ಹೋಗ್ಬೇಕು. ಅದಕ್ಕೆ ಒಳ್ಳೆ ಯೋಗ್ಯ ವ್ಯಕ್ತಿಗಳನ್ನು ನೋಡಿ ದಾನ ಮಾಡಬೇಕು. ಹೀಗೆ ಮಾಡಿದ್ರೆ ಏನಾಗ್ತದೆ? ಈ ದಾನ ಇದೆಯಲ್ಲ, ಈ ಪುಣ್ಯ ನಮ್ಮನ್ನು ರಕ್ಷಣೆ ಮಾಡ್ತದೆ. ಇದರಲ್ಲಿ ಭಾಳ ದೊಡ್ಡ ಶಕ್ತಿ ಅದ. ಕಲಿಯುಗದಲ್ಲಿ ದಾನಮೇಕಂ ಕಲೌ ಯುಗೆ ಅಂತ, ಕಲಿಯುಗದಲ್ಲಿ ದಾನ ಅತ್ಯಂತ ಶ್ರೇಷ್ಠವಾದದ್ದು. ಭಾಳ ಪುಣ್ಯ ಇದರಿಂದ. ಇದು ನಮ್ಮನ್ನು ಎಲ್ಲ ರೀತಿಯಿಂದ ರಕ್ಷಣೆ ಮಾಡ್ತದೆ. ನೀ ಸ್ವಲ್ಪ ದಾನ ಮಾಡು, ಅದರಿಂದ ನಿನಗೆ ಗೌರವ ಬರ್ತದ. ಗೌರವಂ ಪ್ರಾಪ್ಯತೆ ದಾನಾತ್ ನತು ವಿತ್ತ ಸಂಚಯನಾತ್ ಅಂತ.
ನಮಗೆ ಗೌರವ ಬರಬೇಕಾಗಿತ್ತಂದ್ರೆ, ನಮಗೆ ಕೀರ್ತಿ ಎಲ್ಲ ಕಡೆ ಬೆಳಿಬೇಕಾಗಿತ್ತು ಅಂತಂದ್ರೆ, ನೋಡ್ರಿ ಈಗ ಅಪ್ಪ ಅವರು ಮ್ಯಾಲ ಮ್ಯಾಲ ಅಂತಿರ್ತಾರೆ. ನಾವು ಇಂಚಲಾಗ ಕುಂತಾಗ ಮಾತಾಡುವಾಗ ಅದು ಈಗ ಈ ಊರಾಗ ಈ ನಮ್ಮ ಮಾಸ್ತರ್ ಮಂತ್ಯಂದವ್ರು ಅದಾರ, ದಿವಾನದವ್ರು ಮಂತ್ಯಂದವ್ರು ಅದಾರ. ಅವ್ರು ರಿಟೈರ್ಡ್ ಆದರು. ರಿಟೈರ್ಡ್ ಆಗಿ ಊರ ಹಿರಿಯರನ್ನ ಮತ್ತು ನಮ್ಮ ಪೂಜ್ಯ ಅದ್ವೈತಾನಂದ ಸ್ವಾಮೀಜಿ ಅವರು ಇದನ್ನು ಭೂಮಿ ಪೂಜೆ ಮಾಡುವಾಗ ಅಪ್ಪ ಅವರ ಬಂದು ಏನು ಮಾಡಿದರು ಅಂತಂದ್ರೆ ಭೂಮಿ ಪೂಜೆ ಮಾಡಿ ಆಶೀರ್ವಾದ ಮಾಡಿ ಹೋಗಿದ್ರು. ಆಯ್ತು ನೋಡ್ರಿ ಸ್ವಾಮಿಗಳ, ಇದು ಅತಿ ಬೇಗದಲ್ಲಿ ಒಂದು ಮಠ ಆಗ್ತದಂತ ಹೇಳಿದಾಗ ನೋಡ್ರಿ, ಇಂಥ ಸಣ್ಣ ಹಳ್ಳಿಯಲ್ಲಿ ಅದ್ವೈತಾನಂದ ಭಾರತಿ ಮಹಾಸ್ವಾಮಿಗಳು ಈ ದಿವಾಣದರ ಬಂಧುಗಳು ಊರನವ್ರನ್ನ ಕರ್ಕೊಂಡು ಎಂಥ ಅದ್ಭುತ ಕೆಲಸ ಮಾಡಿದರು ಅಂತಂದ್ರೆ, ಬಹುಶಃ ಒಂದು ವರ್ಷ ಬಿಟ್ಟು ಮುಂದಿನ ವರ್ಷದಲ್ಲಿ ಅಪ್ಪಾಜಿಯವರು ಭೂಮಿ ಪೂಜೆ ಮಾಡಿದರು, ಮುಂದಿನ ವರ್ಷ ಮಠದ ಉದ್ಘಾಟನೆ ಮಾಡಿಬಿಟ್ರು. ಅಷ್ಟು ದೊಡ್ಡ ಕೆಲಸ ಮಾಡಿದರು ಯಾರು? ಅದ್ವೈತಾನಂದ ಭಾರತಿ ಸ್ವಾಮಿಗಳು ಮತ್ತು ಊರ ಹಿರಿಯರು, ದಿವಾಣದ ಬಂಧುಗಳು. ಇವತ್ತು ನೋಡ್ರಿ, ಅವ್ರು ರಿಟೈರ್ಡ್ ಆದ ಬಂದ ಸಂಪತ್ತನ್ನು ಈ ಬುದ್ಧಿ ಎಲ್ಲರಿಗೂ ಬರೋದಿಲ್ಲ, ಈ ಬುದ್ಧಿ ಪಾಪಿಗಳಿಗೆ ಬರೋದಿಲ್ಲ. ಈಗೆಲ್ಲ ನೀವು ಕುಂತ್ ಕೇಳಾಕತ್ತೀರಿ, ಈ ಬುದ್ಧಿ ಎಲ್ಲರಿಗೂ ಬರ್ತದನ? ಪಾಪ ಇದ್ರೆ ದಾನ ಮಾಡೋ, ಪಾಪ ಇತ್ತು ಅಂದ್ರೆ ದಾನ ಮಾಡ್ಬೇಕನ್ನೋ ಬುದ್ಧಿ ಬರೋದಿಲ್ಲ, ಶಾಸ್ತ್ರ ಕೇಳ್ಬೇಕನ್ನೋ ಬುದ್ಧಿ ಬರೋದಿಲ್ಲ, ಸೇವಾ ಮಾಡ್ಬೇಕನ್ನೋ ಬುದ್ಧಿ ಬರೋದಿಲ್ಲ. ಮಹಾಪಾಪವತಾಂ ಜ್ಞಾನಕಥಾ ನ ರೋಚತೆ ರಾಜನ್ ಅಂತ ಭಾಗವತದಲ್ಲಿ ಯಾರು ಪಾಪಿ ಇರ್ತಾರಲ್ಲ, ಮಹಾಪಾಪವತಾಂ, ಯಾರಲ್ಲಿ ಪಾಪದ ಅಂಥ ಪಾಪಿಗೆ ಏನಾಗ್ತದಂತಂದ್ರೆ ಜ್ಞಾನಕಥಾ ನ ರೋಚತೆ ರಾಜನ್ ಅಂತ ಈ ಸತ್ಸಂಗ ಇಡ್ಸೋದಿಲ್ಲ ಅಂತ. ಅದು ಹೆಂಗೆ ಆಕೈತಿ ಅಂದ್ರೆ ಮಲಗಿದ ನಾಯಿ ಕಿವ್ಯಾಗ ನೀರು ಹಾಕ್ದಂಗೆ ಆಗ್ತದೆ. ನಾಯಿ ಕಿವ್ಯಾಗ ನೀರು ಹಾಕಿದ್ರೆ ಏನು ಮಾಡ್ತದ ಅದು? ಹಾಕಿ ನೋಡ್ರಿ ಗೊತ್ತಾಗ್ತದ. ಹಾಕಿ ನೋಡ್ರಿ ಇಲ್ಲ, ನಾಯಿ ಕಿವ್ಯಾಗ ನೀರು ಹಾಕಿದ್ರೆ ತಲೆ ಜಾಡಿಸ್ಕೊಂತ ಅಲ್ಲಿಂದ ಎದ್ದು ಓಡಿ ಹೋಗ್ಕತಿ. ಹಂಗೆ ಪಾಪಿ ಹತ್ತಿರ ಹೋಗಿ ಈಗ ಶಾಸ್ತ್ರ ಹೇಳಾಕತ್ತೀವಿ ಅಂತಂದ್ರೆ ಅವನು ನಮ್ಮ ಹತ್ರ ಬರೋದಿಲ್ಲ, ಓಡಿ ಹೊಕ್ಕಾನ. ಪಾಪಿ ಹತ್ರ ಹೋಗಿ ದಾನ ಕೇಳಿದ್ವಿ ಅಂತಂದ್ರೆ ಅವನು ಕೂಡ ನಮ್ಮ ಹತ್ರ ಬರ್ದಂಗೆ ಓಡಿ ಹೋಗ್ತಾನೆ. ಯಾಕಂದ್ರೆ ಆ ಪಾಪಿ ದನ ಒಳ್ಳೆಯ ಸತ್ಪಾತ್ರಕ್ಕೆ ಸಲ್ಲೋದಿಲ್ಲ ಅದು. ಅದಕ್ಕೆ ಹಿಂಗೆ ದಾನ ಮಾಡೋದ್ರಿಂದ ಏನು ಪುಣ್ಯ ಬರ್ತದ, ಆ ಪುಣ್ಯ ನಿಮ್ಮನ್ನು ರಕ್ಷಣೆ ಮಾಡ್ತದ. ನಾ ಒಂದು ಸಣ್ಣ ಕತಿ ಹೇಳಿ ಮುಗಿಸ್ತೇನೆ. ಒಬ್ಬ ಭಾಳ ಜಿಪುಣ ಸಾಹುಕಾರ ಇದ್ದ. ಊರಿಗೆ ಸಾಹುಕಾರ ಕರೆ, ಆದ್ರೆ ದಾನ ಧರ್ಮ ಪರೋಪಕಾರ, ಯಾರಾದರೂ ಇಂಥ ಜಾತ್ರೆ ಮಾಡಾಕತ್ತಿದ್ದೀವಿ, ದೇವಸ್ಥಾನ ಕಟ್ಸಾಕತ್ತಿದ್ದೀವಿ, ಊರಿಗೆ ಮಹಾತ್ಮರು ಬಂದಾರ, ಏನಾರ ಕೊಡ್ರಿ ಅಂದ್ರೆ ಯಾರಿಗೆ 10 ರೂಪಾಯಿ ಕೊಡವಲ್ಲ. ಒಂದ್ಸಲ ಏನಾಯ್ತಂದ್ರೆ ಊರು ಹಿರಿಯರು ಒಂದು ದೇವಸ್ಥಾನ ಕಟ್ಟಾಕತ್ತಿದ್ರು. ಇವರು ಪಣ ತೊಟ್ರು. ಏನು ಪಣ ತೊಟ್ರು ಅಂದ್ರೆ ಹೆಂಗಾರ ಮಾಡಿ ಈ ಸಾಹುಕಾರನ ಕಡೆ ರೊಕ್ಕ ಇಸ್ಕೊಂಡ ತೀರ್ಬೇಕಂತ ಇವರು ಬಿಡದಪ್ಪಗಳು, ಅವ ಕೊಡದಪ್ಪ ಸಾವುಕಾರ ಭಾಳ ದೊಡ್ಡ ಜಿಪುಣ ಇದ್ದ, ಭಾಳ ಕಾಡಕತ್ತರ. ಕೊನೆಗೆ ಏನು ಮಾಡಿದ ಅಂತಂದ್ರೆ ಅಲ್ಲಿ ನಡಿಲಾರ್ದಂಥ ಒಂದು ಪಟ್ಟಿ ದುಡ್ಡಿತ್ತ. ಆ ದುಡ್ಡನ್ನು ತೊಗೊಂಡು ಬಂದು ಸಾವುಕಾರ ಏನು ಮಾಡಿದ ಅಂದ್ರೆ ಇವ್ರು ಕೊಟ್ಟ. ಇವರು ಸಮಾಧಾನ ಮಾಡ್ಕೊಂಡ್ರು, ಅದು ನಡಿಲಿ ಬಿಡ್ಲಿ ಒಟ್ಟ ಕೊಟ್ಟನಲ್ಲ ಸಾಕು, ಕೊಡು ಬುದ್ಧಿಯರ ಬಂತಲ್ಲ. ಅದನ್ನು ತೊಗೊಂಡು ಬಂದ್ರಿ ಇವರು 1 ರೂಪಾಯಿದ ನಾಣ್ಯ ಅದು. ಊರಾಗ ಏನಾಯ್ತು ಅಂದ್ರೆ ಒಂದು ಹಬ್ಬ ಇತ್ತು ಆವಾಗಿನ ಕಾಲದಾಗಿದ್ದು, ಡಂಗ್ರ ಸಾರಿದಾರೆ ಇವ್ರು. ಏನು ಅಂತಂದ್ರೆ, ಯಾರು ಊರು ಸ್ಮಶಾನದಲ್ಲಿ ನಾವೊಂದು ತೆಗ್ಗು ತೆಗಿತೀವಿ, ಆ ತೆಗ್ಗಿನ್ಯಾಗ ಅವರನ್ನು ಮುಚ್ತೀವಿ, ಕುತ್ತಿಗೆ ಅಷ್ಟ ಕಾಣ್ತಿರ್ಬೇಕು. ಅಮಾವಾಸ್ಯೆ ದಿವಸ ರಾತ್ರಿ ಯಾರು ಬೆಳತನಕ ಸ್ಮಶಾನದಾಗಿರ್ತಾರ ರಾತ್ರಿ ಎಲ್ಲ ಅವರಿಗೆ ಒಂದು 10,000 ರೂಪಾಯಿ ಕೊಡ್ತೀವಿ ಅಂತ. ಊರಾಗ ಯಾರೂ ಒಪ್ಪಲಿಲ್ಲ. ಕೊನೆಗೆ ಇವಿದ್ನಲ್ಲ ಲೋಬಿ, ಯಾರು ಜಿಪುಣ ಸಾವುಕಾರ, ಎಲ್ಲ ಪಾಪ ಗುಣಗಳಲ್ಲಿ ದುರ್ಗುಣಗಳಲ್ಲಿ ಯಾವುದು ಅಂತಂದ್ರೆ ಲೋಭಶ್ಚೇತ್ ಅವಗುಣೇನ ಕಿಂ ಸಂಸ್ಕೃತದಲ್ಲಿ ಹೇಳ್ತಾರೆ. ಒಂದು ಲೋಭ ಗುಣ ಇತ್ತು ಅಂತಂದ್ರೆ ಎಲ್ಲ ದುರ್ಗುಣಗಳು ಇದ್ದಂಗೆ ಅಂತ ಅವನ ಹತ್ರ. ಕಡು ಲೋಭದಿಂದ ದುರ್ಗುಣ ಮಾನ್ಯ ಮುಂಟೆ ಅಂತ ಹೇಳ್ದಂಗೆ ಎಲ್ಲ ದುರ್ಗುಣಗಳ ಪಾಪ ಗುಣಗಳ ತಾಯಿ ಗುಣ ಯಾವುದು ಅಂತಂದ್ರೆ ಈ ಲೋಭ ಗುಣ. ಈ ಲೋಭಿ ಸಾವುಕಾರಂದ 10,000 ರೂಪಾಯಿ ಕೊಡೋದಾದ್ರೆ ನಾನು ನೀವು ಹೇಳಿದ ಕೆಲಸಕ್ಕೆ ನಾನು ಸ್ಮಶಾನದಲ್ಲಿ ನೀವು ನನ್ನ ಮುಚ್ಚ್ರಿ, 10,000 ರೂಪಾಯಿ ಕೊಡ್ರಿ ಅಂತಂದೆವು. ಆಯ್ತಂತ ಒಪ್ಕೊಂಡ್ರು. ಒಪ್ಕೊಂಡು ಏನು ಮಾಡಿದ್ರು ಅಂದ್ರೆ ಇವನ್ನ ಮುಚ್ಚಿದ್ರು. ಮುಚ್ಚಿ ಅಲ್ಲಿ ಒಂದ ಕಿಂಡಿ ಬಿಟ್ಟಿದ್ರು. ಇವನ್ ಕಣ್ಣು ಅಷ್ಟ ಕಾಣ್ತಿರ್ಬೇಕು, ಒಟ್ಟು ಗಾಳಿ ಬರ್ತಿರ್ಬೇಕು, ಅಷ್ಟು ಬಿಟ್ಟಿದ್ರು. ಮಧ್ಯರಾತ್ರಿಯಲ್ಲಿ ಏನೋ ಒಂದು ಘಟನೆ ನಡೀತು ಅಂತಂದ್ರೆ ಈ ಸಾವುಕಾರ ಇನ್ನೇನು ಬೆಳಿಗ್ಗೆ ತಕ್ಷಣ 10,000 ರೂಪಾಯಿ ಬರ್ತಾವಲ್ಲ ಇವಂಗೆ. ಮಧ್ಯರಾತ್ರಿಯಲ್ಲಿ ಒಂದು ದೊಡ್ಡ ನಾಗರಹಾವು ಬಂತಲ್ಲಿ. ನಾಗರಹಾವು ಬಂದು ಈ ಸಾವುಕಾರನ ಕಚ್ಚಬೇಕು ಅಂತ ಹೇಳಿ ಏನು ಮಾಡ್ತಿತ್ತು ಅಂದ್ರೆ ಆ ಕಿಂಡ್ಯಾಗ ತನ್ನ ಹಿಡಿ ಹಾಕಿ ಕಡಿಬೇಕಂತಿತ್ತು. ಟಣ್ ಅಂತೇಳಿ 1 ರೂಪಾಯಿದ ನಾಣ್ಯ ಇತ್ತಲ್ಲ, ಆ ನಾಣ್ಯ ಬಂದು ಆ ಕಿಂಡಿ ಕುಂಡಿರ್ತಿತ್ತು. ಮತ್ತೆ ಹಿಡಿ ಹಿಂದಕ್ಕೆ ಸರಿಸ್ತಿತ್ತು ಅದು. ಹೆಡಿ ಹಿಂದೆ ಸರಿಸಿ ಮತ್ತೆ ಈ ಸಾವುಕಾರನ ಕಡ್ಯಾಕ ಹೋಗ್ತಿತ್ತು, ಮತ್ತೆ ಆ ನಾಣ್ಯ ಹೋಗಿ ಆ ಕಿಂಡಿ ಕುಂಡಿರ್ತಿತ್ತು. ಇದು ಒಂದು ತಾಸು ನಡೀತು. ನಡೆದು ಹಾವು ಬ್ಯಾಸರ ಬಂದು ಇವನ್ ಬಿಟ್ಟು ಹೋಯ್ತು. ಈ ಸಾವುಕಾರ ನೋಡ್ತಿದ್ದ ಅದನ್ನು. ಹಾವು ಏನು ಕಡ್ಯಾಕ ಬರ್ತಿತ್ತು, ಇವ್ ಕೊಟ್ಟಿದ್ನಲ್ಲ 1 ರೂಪಾಯಿ, ಅದು ಹೋಗಿ ಆ ಕಿಂಡಿ ಕುಂಡಿರ್ತಿತ್ತು. ಬೆಳಿಗ್ಗೆ ಆಯಿತು, ಊರ ಮಂದಿ ಬಹುಶಃ ಸಾವುಕಾರ ಹೆದರಿ ಸತ್ತಿರ್ಬೋದು ಅಂತ ಊರ ಮಂದಿ ಬಂದು ನೋಡ್ತಾರ. ಇವ್ ಸಾವುಕಾರ ಇನ್ನೂ ಜೀವಂತಿದ್ದ. ಜೀವಂತ ಇದ್ದು ಸಾವುಕಾರನ ಹೊರಗೆ ತೆಗೆದ್ರು. ಅವಾಗ ಸಾವುಕಾರ ಅಂದ, ನೋಡು, ಇವತ್ತು ನಾವು ಒಂದು ನಾಣ್ಯ ನಡಿಲಾರದಂಥ ಒಂದು ನಾಣ್ಯ ದಾನ ಮಾಡಿದ್ರಿಂದ, ಕೊಟ್ಟಿದ್ದರಿಂದ ಆ ಪುಣ್ಯ ಇವತ್ತು ನನ್ನ ಪ್ರಾಣವನ್ನು ರಕ್ಷಣೆ ಮಾಡಿದಪ್ಪ. ಅದಕ್ಕೆ ಇವತ್ತಿನಿಂದ ನೀವು ಏನು ಪುಣ್ಯ ಮಾಡ್ತೀರಿ, ಅನ್ನ ಪ್ರಸಾದ ಮಾಡ್ರಿ, ದೇವಸ್ಥಾನ ಕಟ್ಟಿಸ್ರಿ, ಮಠ ಮಂದಿರ ಕಟ್ಟಿಸ್ರಿ, ಸ್ವಾಮಿಗಳ್ನ ಕರ್ಕೊಂಡು ಬಂದ್ರಿ ಬರ್ರಿ, ಅದೆಲ್ಲದಕ್ಕೂ ಮೊದಲನೇ ಪಟ್ಟಿ ಯಾರ್ದು ಅಂದ್ರೆ, ಮೊದಲನೇ ರೊಕ್ಕ ಯಾರ್ದು ಅಂತಂದ್ರೆ ನಂದ ಅಂತ ಸಾವ್ಕಾರ ಹೇಳಿದ್ನಂತ. ನಿಮ್ಗೆ ಎಷ್ಟು ಬೇಕಷ್ಟು ಕೇಳ್ರಿ, ಯಾಕೆ ನಡಿಲಾರ್ದಂಥ ನಾಣ್ಯವೇ ನನ್ನ ಪ್ರಾಣವನ್ನು ರಕ್ಷಣೆ ಮಾಡೀತಂತಂದ್ರೆ ಇನ್ನು ಒಳ್ಳೆಯದನ್ನು ದಾನ ಮಾಡಿದ್ರೆ ಅದನ್ನು ರಕ್ಷಣೆ ಮಾಡ್ತದಂತ ಸಾವ್ಕಾರ ಹೇಳಿದಂತ. ಹಂಗೆ ಪುಣ್ಯಾತ್ಮರೇ, ನಾವು ಪರಮಾತ್ಮ ಸಂಪತ್ತು ಕೊಟ್ಟಾಗ ಕೃಪಣರಾಗದೆ, ಜಿಪುಣರಾಗದೆ, ಕೆಟ್ಟ ಕಾರ್ಯಗಳಿಗೆ ಈ ಸಂಪತ್ತನ್ನು ಬಳಸಲಾರದೆ ಏನು ಮಾಡಬೇಕು ಅಂತಂದ್ರೆ ಒಳ್ಳೆಯ ಕಾರ್ಯಕ್ಕೆ ಈ ಸಂಪತ್ತನ್ನು ಬಳಸಿದ್ವಿ ಅಂತಂದ್ರೆ ಆ ಸಂಪತ್ತು ಏನಾಗ್ತದಂದ್ರೆ ದ್ವಿಗುಣಾಗಿ ನೀವು ಹೊಲದಾಗ ಒಂದು ಕಾಳು ಹಾಕಿದ್ರೆ ಅದು ಒಂದು ತೆನಿಯಾಗಿ ಹೆಂಗೆ ನಿಮಗೆ ಕೊಡ್ತದ, ಹಂಗೆ ಈ ಪುಣ್ಯ ನಿಮ್ಮನ್ನು ಎಲ್ಲ ರೀತಿಯಿಂದಲೂ ರಕ್ಷಣೆ ಮಾಡ್ತದೆ. ಆದ್ದರಿಂದ ನೀವೆಲ್ಲರೂ ಕೂಡ ಪೂಜ್ಯರಾಗಿರ್ತಕ್ಕಂಥ, ಹೇಳಿದ್ನಲ್ಲ ನಮ್ಮ ದಿವಾನ್ ಸರ್ ಅವರು ಅಪ್ಪ ಅವ್ರ ಪರಮ ಶಿಷ್ಯರು, ಅವರು ಬರ್ತಾರೆ ಮಠಕ್ಕೆ ಬಂದು ನಮ್ಮ ಮುಂದೆ ಹೇಳ್ತಿರ್ತಾರೆ. ಏನಂದ್ರೆ ಹನುಮಾರೂಢ ಸ್ವಾಮಿಗಳದ್ದು ಒಂದು ಸಂಕಲ್ಪ ಇತ್ತು ರೀ, ಒಂದು ಮಠ ಕಟ್ಟಬೇಕು ಅನ್ನೋ ನಮ್ಮದು ಒಂದು ಹಂಬಲ ಇತ್ತು. ಅಪ್ಪರ ಆಶೀರ್ವಾದದಿಂದ ಅದೇನಾಯಿತು ಅಂತಂದ್ರೆ ಇಂಥ ಒಂದು ಮಠ ನಿರ್ಮಾಣ ಆಯಿತು ಅಂತ ಅವರು ಮೇಲೆ ಮೇಲೆ ಹೇಳ್ತಾ ಇರ್ತಾರೆ. ನಾ ಹೇಳಕ್ ಕಾರಣ ಏನು ಅಂತಂದ್ರೆ ಪುಣ್ಯ ಇದ್ರೆ ಮಾತ್ರ ಈ ಬುದ್ಧಿ ಬರ್ತದ. ತನಗೆ ಬಂದ ಸಂಪತ್ತನ್ನು ಒಳ್ಳೇದಕ್ಕೆ ಹಾಕೋದು, ಭೂಮಿ ದಾನ ಮಾಡೋದು. ಮತ್ತು ನೀವು ಊರು ಹಿರಿಯರೆಲ್ಲ ಇಂಚಲಕ್ಕೆ ಬಂದಿರ್ತೀರಿ ಸ್ವಾಮೀಜಿ ಅವ್ರ ಜೊತೆ, ನೀವು ಕೂಡ ಏನು ಮಾಡಿರಿ ಅಂತಂದ್ರೆ ಸ್ವಾಮೀಜಿ ಅವ್ರ ಜೊತೆ ಕೂಡಿಕೊಂಡು ಅವರ ಜೊತೆ ನೀವು ಕೂಡ ಅವರಿಗೆ ಶಕ್ತಿಯಾಗಿ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮಹಾತ್ಮರನ್ನು ಕರೆಸಿ, ಯಾಕೆ ಹಳ್ಳ್ಯಾಗ ಕಾರ್ಯಕ್ರಮ ಮಾಡೋದು ಬಹಳ ಕಷ್ಟ ಅದ. ಅದಕ್ಕೆ ಸ್ವಾಮೀಜಿಯವರು ಕೂಡ ಭಾಳ ಕ್ರಿಯಾಶೀಲ ವ್ಯಕ್ತಿಗಳು, ಒಳ್ಳೆಯ ವಿದ್ಯಾವಂತರು, ಪ್ರಯತ್ನವಾದಿಗಳು. ಆದ್ದರಿಂದ ಊರಿಗೆ ಒಬ್ಬರು ಸ್ವಾಮಿಗಳು ಇರಬೇಕು. ಶೈಲಿ ಶೈಲಿ ಮಾಣಿಕ್ಯಂ ಮೌಕ್ತಿಕಂನ ಗಜೆ ಗಜೆ ಚಂದನಂನ ವನೆ ವನೆ ಸಾಧವೋ ನಹಿ ಸರ್ವತ್ರ ಅಂತ ಒಬ್ಬ ಒಳ್ಳೆಯ ಸ್ವಾಮಿಗಳು ಸಿಗೋದು ಭಾಳ ಕಷ್ಟದ. ನಿಮ್ಮೆಲ್ಲರೂ ಕೂಡ ಜಗದ್ಗುರು ಅಪ್ಪಾಜಿಯವರು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ವಾಗ್ಮಿಗಳಾಗಿರ್ತಕ್ಕಂಥ ಪ್ರಯತ್ನಶೀಲರಾಗಿರ್ತಕ್ಕಂಥ ಅದ್ವೈತಾನಂದ ಭಾರತೀ ಸ್ವಾಮೀಜಿಯವರನ್ನು ಈ ಮಠಕ್ಕೆ ಕೊಟ್ಟಿದ್ದಾರೆ. ನೀವು.